ರಾಜ್ಯದಲ್ಲಿ ಸಿಎಂ ಆಗುವಂತ ಚರ್ಚೆ ಜೋರಾಗಿ ನಡೀತಾ ಇದೆ ಸೊ ಒಂದ್ ಕಡೆ ಸತೀಶ್ ಜರ್ಕಿ ಅವ್ರಿಗಿಂತ ನಾನೇ ಸೀನಿಯರ್ ಅಂತ ಹೇಳಿ ಎಂ ಬಿ ಪಾಟೀಲ್ ಅವರು ಇಲ್ಲ ನಾವೆಲ್ಲ ಕ್ಲೇಮ್ ಮಾಡಿಲ್ಲ ಯಾರು ಸೀನಿಯರ್ ಜೂನಿಯರ್ ಪ್ರಶ್ನೆ ಇಲ್ಲ ನಾವೆಲ್ಲ ಆಗ್ತೀವಿ ಅಂತ ಕ್ಲೇಮ್ ಮಾಡಿಲ್ಲ ಮತ್ತು ಈಗಾಗಲೇ ಸಾಕಷ್ಟು ಜನ ಇರೋ ಕುರ್ಚಿ ಕೂಡ ಖಾಲಿ ಇಲ್ಲ ಅಂತ ಹೇಳಿದ್ದಾರೆ ಹೀಗಾಗಿ ಇದರಲ್ಲಿ ನಾವು ಗುದ್ದಾಟ ಕುಸ್ತಿ ಮಾಡೋದು ಅನವಶ್ಯಕ ಹೇಳರ್ಬಹುದು ನೀವ್ ಯಾರ ಕೇಳಿರ್ಬೋದು ಅವ್ರಿಗೆ ನೀವ್ ಆಗ್ತೀರಬಹುದು ಈಗ ಎಲ್ಲಾರು ಹೇಳಿದಾರಲ್ಲ ನಮಗೂ ಆಸೆ ಇದೆ ಮುಂದೆ ಆಗ್ಬೇಕು ಆಗ್ತೀವಿ ನಾವು ಸಿನಿ ಅಂತ ಕೇಳ್ತಾರ ಸ್ವಾಭಾವಿಕವಾಗಿ ಹೇಳ್ತಾರ ಅದನ್ನು ಅಷ್ಟು ಸೀರಿಯಸ್ ಆಗಿ ತಗೊಳ್ದ ಅವಶ್ಯಕತೆ ಇಲ್ಲ ಇಲ್ಲಾರು ಏನತ್ರ ಎಲ್ಲಾ ಏನು ಒಂದು ವಾಟ್ಸಪ್ ಅಲ್ಲಿ ಬಂದ್ರೆ ಇಡೀ ರಾಜ್ಯದ ಅಭಿಪ್ರಾಯ ಆಗೋಲ್ಲ ಯಾರೋ ಒಬ್ರು ಹಾಕಿರ್ತಾರ ಕುಂತು ಸೊ ಅದು ಬೇರೆ ವಿಚಾರ ಎಲ್ಲ ಕಡೆ ಮಾಡಿದ ನಾವು ಆಗ್ತವೆ ಅಂದ್ ನಮ್ಮವ್ರು ಹಾಕ್ತಾರ ಅಷ್ಟೇ ಬೇರೆಯವ್ರು ನಾವು ಆಗ್ತದ ನಾವು ಹಾಕ್ತೇವೆ ಅಂತ ಚರ್ಚೆ ಅಷ್ಟೇ ಅದ ರಾಜ್ಯದಲ್ಲಿ ಅಂತ ಪರಿಸ್ಥಿತಿನೂ ಇಲ್ಲ ಸನ್ನಿವೇಶ ಕೂಡ ಇಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದ್ದಾರೆ ಅವರೇ ಮುಂದುವರಿತಾರೆ ಸರ್ ವ್ಯತಿರಿಕ್ತ ತೀರ್ಪೇನಾದರೂ ಬಂದರೆ ಸಿ ಎಂ ಬದಲಾವಣೆ ಆಗುವಂಥ ಪರಿಸ್ಥಿತಿ ಬಂದರೆ ನಿಮ್ಮ ಹೆಸರನ್ನೇ ಮನ್ನಲಿಗೆ ಇದೆ ಇಲ್ಲ ಈಗಂತೆ ನಮಗೆ ಬರೋಲ್ಲ ಸಿಎಂ ಎಂ ಅವರು ಇರ್ತಾರಂತ ನಮಗೆ ನಂಬಿಕೆ ಇದೆ ಸರ್ ನೋಡೋಣ ಕಾದ್ ನೋಡೋಣ ಏನಾಗುತ್ತೆ ಅವರೇ ಇರ್ತಾರಂತ ಆಸೆ ಇದೆ ನಮಗೆ ನೋಡೋಣ ನಾವು ಕೂಡ ಹೈಕಮಾಂಡ್ ಭೇಟಿಯಾಗಿದ್ದರು ಹೋಗ್ತಾನೆ ಇರ್ತೀವಿ ಡೆಲ್ಲಿಗೆ ಚರ್ಚೆ ಮಾಡ್ತಾ ಬೇರೆ ಬೇರೆ ವಿಷಯಗಳು ಇದ್ದೇ ಇರ್ತೈತಿ ಹಾಗೇನಿಲ್ಲ ಇದು ಹೇಳಿದ್ವಿ ಅಲ್ಲ ಬೇರೆ ಬೇರೆ ಕೆಲಸ ಇರ್ತೈತೆ ಹೋಗ್ತೀವಿ ಎಲ್ಲದಕ್ಕೂ ರಾಜಕೀಯ ಕಲ್ಪಿಸದ ಅವಶ್ಯಕತೆ ಅಂತ ಹೇಳಿದ್ವಿ ಸೊ ನೋಡೋಣ ಎಲ್ಲರಿಗೂ ಆಸೆ ಇದ್ದೇ ಇದೆ ಎಂ ಬಿ ಅವ್ರಿಗೆ ಶಿವಾನಂದ ಅವ್ರಿಗೆ ಬೇರೆ ಇದ್ದೇ ಇದೆ ಇಲ್ಲ ಅಂತ ಹೇಳಿಕ್ಕಾಗಲ್ಲ ಮೊನ್ನೆ ಅದೇನು ಪ್ರಶ್ನೆ ಇಲ್ಲ ಎಲ್ಲರಿಗೂ ಆಶೆ ಇದ್ದೇ ಆಗ್ತೈತೆ ಜಾರಕಿಹೊಳಿ ಅವರು ಸಿಎಂ ಸ್ಥಾನ ನಿಭಾಯಿಸುವಷ್ಟು ಶಕ್ತಿ ಇದೆ ಇದೆ ಚರ್ಚೆ ಕೂಡ ಇದೆ ಅದು ಪ್ರಶ್ನೆ ಈಗಂತದ್ಭವಿಸಿಲ್ಲ ಬಂದಾಗ ನೋಡೋಣ ಅದು ಈಗಂತೆ ಸಿದ್ದರಾಮ್ ಇರ್ತಾರೆ ಸೊ ನಮ್ಮ ಪುರಾಡ ಸಿಗತ್ತಂತೆ ಎಲ್ಲ ಆಶೆಲ್ಲಿದ್ವಿ ನೋಡೋಣ